Hello everyone, welcome to Jnanadeepa Academy. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ವಿಭಜನೆಯ ನಿಯಮಗಳು ಏನಂತ ತಿಳ್ಕೋಣ. ಅಂದರೆ divisibility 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 rules of numbers two to ten, ಸರಿನಾ? ಈ ಫಾರ್ ಎಕ್ಸಾಂಪಲ್ ನಿಮಗೆ ಎಸ್ಪೆಷಲಿ ಮೆಂಟಲ್ ಎಬಿಲಿಟಿ ಪೇಪರ್ಸ್ಗಳಲ್ಲಿ, ಮೆಂಟಲ್ ಎಬಿಲಿಟಿ ಪೇಪರ್ಸ್ ಏನಿರ್ತಾವಲ್ಲ ಅಥವಾ ಆ್ಯಪ್ಟಿಟ್ಯೂಡ್ ಪೇಪರ್ಸ್ ಅಂತ ನಾವು ಹೇಳ್ತೇವೆ ಇಲ್ಲಿ, ಅದರಲ್ಲಿ ಯಾವ್ದಾರು ಒಂದು ಎಕ್ಸ್ ವೈ ಝೆಡ್ ಸಂಖ್ಯೆ ಕೊಟ್ಟು ಎಷ್ಟಾದ್ರು ಸಂಖ್ಯೆದಿರಲಿ ಅದು, ಅಂದರೆ ಎಷ್ಟಾದ್ರು ನಂಬರ್ಸ್ದಿರಲಿ, ಇದು ಡಿವಿಸಿಬಲ್ ಬೈ ತ್ರೀ ಇದೆಯಾ, ಸೆವೆನ್ ಇದೆಯಾ, ಸಿಕ್ಸ್ ಇದೆಯಾ, ನೈನ್ ಇದೆಯಾ ಏನಾದರೂ ಕೇಳಿದ್ರೆ ನಿಮಗೆ ಈ ನೀವು ಫುಲ್ ಡಿವೈಡ್ ಮಾಡ್ಕೊಂತ ಕುಂದ್ರೋದಕ್ಕಿಂತ ಈ ರೂಲ್ಸ್ ಗೊತ್ತಿದ್ದರೆ, ಈ ನಿಯಮಗಳು ಗೊತ್ತಿದ್ದರೆ ನಿಮ್ಗೆ ಅದನ್ನು ಸಾಲ್ವ್ ಮಾಡಲಿಕ್ಕೆ ಈಸಿ ಆಗುತ್ತೆ. Not only for exam perspective, ಮ್ಯಾಥ್ಸಲ್ಲಿ maths ಸಬ್ಜೆಕ್ಟ್ಸಲ್ಲಿ ಈ ವಿಭಜನೆಯ ನಿಯಮಗಳು ಅಥವಾ divisibility rules are very important. So ಇದನ್ನು ಕಲ್ಕೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ ನಮಗೆ. So let's move and let's understand them, ಸರಿನಾ? ಸೊ ಮೊದಲೇ ನೋಡಿ, ಡಿವಿಸಿಬಿಲಿಟಿ ಬೈ ಟು ಅಂದರೆ ಎರಡರ ವಿಭಜನೆಯ ನಿಯಮ ಅಂತಿದೆ ಸ್ನೇಹಿತರೆ, ಸರಿನಾ? ಒಂದು ಸಂಖ್ಯೆಯು ಸಮವಾಗಿದ್ದರೆ ಅಥವಾ ಅದರ ಕೊನೆಯ ಅಂಕೆಯು ಸಮಸಂಖ್ಯೆ ಆಗಿದ್ದರೆ, ಅಂದರೆ ಝೀರೋ ಸೇರಿದಂತೆ ಎರಡು, ನಾಲ್ಕು, ಆರು, ಎಂಟು ಆಗಿದ್ದರೆ ಅದು ಯಾವಾಗಲೂ ಎರಡರಿಂದ ಸಂಪೂರ್ಣವಾಗಿ ಭಾಗಿಸಲ್ಪಡುತ್ತದೆ ಅಂತ ಇದೆ. ಇಲ್ಲಿ ಎಕ್ಸಾಂಪಲ್ ಏನು ಕೊಟ್ಟಾರಪ್ಪ, ಒಂದು ನೂರು ಅಂತ ಒಂದು ನಂಬರ್ ಕೊಟ್ಟಾರೆ. ಇದು ಸಮಸಂಖ್ಯೆನಾ? ಹೌದು. ಟೂಲೆ ಡಿವೈಡ್ ಮಾಡಿದ್ರೆ ಎಷ್ಟು ಬರುತ್ತೆ? ಐವತ್ತು, ಐವತ್ತೆರಡಲಿ ನೂರು. ಸೊ ಇದು ಎರಡರಿಂದ ಡಿವಿಸಿಬಲ್ ಆಯಿತು. ಈಗ ಇನ್ನೊಂದು ಸಂಖ್ಯೆ ಫಾರ್ ಎಕ್ಸಾಂಪಲ್ ಅವ್ರು ಕೊಟ್ಟಿದ್ದು ಏನು ಕೊಟ್ಟಿದ್ದಾರೆ, ನೈಂಟಿ ಫೈವ್ ಕೊಟ್ಟಿದ್ದಾರೆ. ಏನಂತಾರೆ, ಇದು ಸಮಸಂಖ್ಯೆ ಅಲ್ಲ, ಬೆಸ ಸಂಖ್ಯೆ, it's odd number, so it is not divisible by two. Random ಆಗಿ ತೊಗೊಳ್ಳಿ, for example five four six eight nine two zero, ಕೊನೆಗೆ ಝೀರೋ ಬಂದಿದೆ, ಸರಿನಾ? ಸೊ ಇದು ಸಮಸಂಖ್ಯೆ, even number, so it is divisible by two. ಈಗ one two five six seven eight seven, so ಕೊನೆಯ ಸಂಖ್ಯೆ ಬೆಸ ಸಂಖ್ಯೆ ಆಗಿದೆ. ಸೊ ಇದು ಟೋಟಲ್ ಬೆಸ ಸಂಖ್ಯೆ ಆಗಿರೋದ್ರಿಂದ it is not divisible by two, ಸರಿನಾ? ಸೊ how ಈಸಿನೋ, ಎಷ್ಟು ಈಸಿ ಅನ್ಸುತ್ತಲ್ವಾ? ಸೊ ಮುಂದಿನ ಕಲಿಯೋಣ ಸ್ನೇಹಿತರೆ. ಡಿವಿಸಿಬಿಲಿಟಿ ಬೈ ತ್ರೀ ಅಂದರೆ ಮೂರರ ವಿಭಜನೆಯ ನಿಯಮಗಳು. ಇದೇನು ಹೇಳಪ್ಪ ಅಂದರೆ, ಒಂದು ಸಂಖ್ಯೆಯನ್ನು ಅದರ ಅಂಕೆಗಳ ಮೊತ್ತವು ಮೂರರಿಂದ ಭಾಗಿಸಿದರೆ ಅದನ್ನು ಮೂರರಿಂದ ಭಾಗಿಸಬಹುದು. ನಿಮಗೆ ಡೆಫಿನೇಷನ್ ಅರ್ಥ ಆಗಲಿಲ್ಲ ಅಂದರೆ don't worry, ಆಯಿತಾ? So will I will explain you by examples. ಎಕ್ಸಾಂಪಲಿಂದ ಆದರೆ ತುಂಬ ಈಸಿಯಾಗಿ ಅರ್ಥ ಆಗುತ್ತೆ. ಈ ಒಂದು ಎಕ್ಸಾಂಪಲ್ ತೊಗೋತೀನಿ, ಏನಪ್ಪ ಅಂತಂದರೆ ಸಿಂಪಲ್ಲಾಗಿ ಮೂವತ್ತ್ಮೂರು ಅಂತ ತೊಗೋತೀನಿ. ಇಲ್ಲಿ ಏನು ಹೇಳಿದ್ದಾರೆ, ಒಂದು ಸಂಖ್ಯೆನೋ ಅದರ ಅಂಕೆಗಳ ಮೊತ್ತವು ಮೂರರಿಂದ ಭಾಗ ಆದರೆ ಆ ಸಂಖ್ಯೆ ಮೂರರಿಂದ ಆಗುತ್ತಂತಾರೆ. ಹೆಂಗಪ್ಪ ಅಂತಂದರೆ, ಕೊಟ್ಟಂಥ ಸಂಖ್ಯೆ ಮೂರು, ತ್ರೀ ಪ್ಲಸ್ ತ್ರೀ ಎಷ್ಟು ಬಂತು? ಸಿಕ್ಸ್. ಸಿಕ್ಸನ್ನು ಮೂರಿಂದ ಡಿವೈಡ್ ಮಾಡಿದ್ರೆ ಹ ಎರಡು ಬರುತ್ತೆ. ಅಂದರೆ ಆರು ಮೂರಿಂದ ಡಿವೈಡ್ ಆಯಿತು. ಆದ್ದರಿಂದ ಕೊಟ್ಟಂಥ ಮೂವತ್ತ್ಮೂರು ಕೂಡ ಮೂರಿಂದ ಭಾಗ ಆಗುತ್ತೆ, ಯಾಕಂದರೆ ಅಂಕಿಗಳ ಮೊತ್ತ ಮೂರಿಂದ ಭಾಗ ಆಗ್ತಿದೆ. ಇನ್ನೊಂದು ತೊಗೊಳ್ಳೋಣ, for example two three four. ಈಗ ನೋಡಿ, two plus three plus four, ಮೂರ ಎರಡು ಐದು ಐದು ನಾಲ್ಕು ಒಂಬತ್ತು, ಸರಿನಾ? ಒಂಬತ್ತು ಡಿವೈಡೆಡ್ ಬೈ ತ್ರೀ ಮಾಡಿದ್ರೆ ತ್ರೀ. ಸೊ ಕೊಟ್ಟಂಥ ಸಂಖ್ಯೆ ಮೂರರಿಂದ ಡಿವೈಡ್ ಆಗ್ತಾ ಇರೋದು, ಕೊಟ್ಟಂಥ ಸಂಖ್ಯೆಗಳ ಮೊತ್ತ, ಅಂಕೆಗಳ ಮೊತ್ತ ಮೂರರಿಂದ ಡಿವೈಡ್ ಆಗ್ತಾ ಇರೋದ್ರಿಂದ two thirty four is also divisible by three, ಸರಿನಾ? ಇನ್ನೊಂದು ರ್ಯಾಂಡಮ್ ನಂಬರ್ ತೊಗೊಳ್ಳಿ. ಎಷ್ಟಪ್ಪ ಅಂತಂದರೆ ಮುನ್ನೂರ ಎಂಟು ಅಂತ ತೊಗೋತೇನೆ ನನಗೆ. ಸೊ ಇವಾಗ three plus zero plus eight ಅಂತ ತೊಗೊಳ್ಳಿ. ಏಯ್ಟ್ ಪ್ಲಸ್ ತ್ರೀ ಲೆವೆನ್ ಆಯಿತು. Eleven divided by three no, ಹನ್ನೊಂದು ಮೂರಿಂದ ಭಾಗ ಆಗಲ್ಲ. ಆದ್ದರಿಂದ ತ್ರೀ ಝೀರೋ ಏಯ್ಟ್ ಕೂಡ ಮೂರರಿಂದ ಭಾಗ ಆಗಲ್ಲ. ಸೊ ಸಿ, ಎಷ್ಟು ಮ್ಯಾಜಿಕ್ ಥರ ಅನ್ನಿಸ್ತೈತಲ್ಲ, ತುಂಬ ಈಸಿ ನೋಡಲಿಕ್ಕೆ, ಇದು ತುಂಬ ಈಸಿ ಸ್ಟೆಪ್ಸ್, ಬಟ್ ಕಲೀಲಿಕ್ಕೆ ತುಂಬ ಖುಷಿ ಅನಿಸುತ್ತೆ. So it's very important. So ನೀವು ಇದನ್ನು ನೋಡಿದ ತಕ್ಷಣ ಒಂದು ಸ್ವಲ್ಪ ಕಣ್ಣಾಡಿಸಿ ನೀವು ಕ್ಯಾಲ್ಕುಲೇಟ್ ಮಾಡಿ ಆರಾಮಾಗಿ ಹೇಳ್ಬಿಡೋದು ಈ ನಂಬರ್ ಡಿವಿಸಿಬಲ್ ಬೈ ತ್ರೀ ಇದೆಯಾ ಇಲ್ವಾ ಅಂಥೇಳಿ. So I hope you understood. ಮುಂದೆ ನೋಡೋಣ ಸ್ನೇಹಿತರೆ, Divisibility by four. Divisibility by four ಅಂದರೆ ನಾಲ್ಕರ ವಿಭಜನೆಯ ನಿಯಮಗಳು. ಕೊನೆಯ ಎರಡು ಅಂಕಿಗಳನ್ನು ನಾಲ್ಕರಿಂದ ಭಾಗಿಸಿದರೆ ಸಂಖ್ಯೆಯನ್ನು ನಾಲ್ಕರಿಂದ ಭಾಗಿಸಬಹುದು ಅಂತ ಹೇಳಿದ್ದಾರೆ. ಕೊನೆಯ ಎರಡು ಎಕ್ಸಾಂಪಲ್ ಮೂಲಕ ನಿಮಗೆ ಹೇಳ್ಕೊಡ್ತೇನೆ ಸ್ನೇಹಿತರೆ. ಫಾರ್ ಎಕ್ಸಾಂಪಲ್ ನಾವು ತಗೋತೀನಿ ಒನ್ ಟೂ ಫೋರ್. ಕೊನೆಯ ಎರಡು ಸಂಖ್ಯೆ ಯಾವುದು? ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ನಾಲ್ಕರಿಂದ ಭಾಗಿಸ್ಬೋದು, ಹೌದು. ಫೋರ್ ಸಿಕ್ಸ್ ನಾಲ್ಕರಲ್ಲೇ ಇಪ್ಪತ್ನಾಲ್ಕು, ಆದ್ದರಿಂದ ಒನ್ನೂರ ಇಪ್ಪತ್ನಾಲ್ಕನ್ನು ನಾಲ್ಕರಿಂದ ಭಾಗಿಸ್ಬೋದು. ಇವಾಗ ನಾನು ಫೋರ್ ಫೈವ್ ಸಿಕ್ಸ್ ಅಂತ ತೊಗೋತೀನಿ. ಕೊನೆಯ ಎರಡು ಸಂಖ್ಯೆ ಯಾವುದು? ಐವತ್ತಾರು. ಈಗ ಐವತ್ತಾರು ಡಿವೈಡೆಡ್ ಬೈ ಫೋರ್ ಮಾಡಿದ್ರೆ ನಾಲ್ಕು ಒಂದಲೇ ನಾಲ್ಕು ಒಂದಲೇ ಒಂದು, ನಾಲ್ಕು ನಾಲ್ಕಲೇ ಹದಿನಾರು. ಸೊ ಇದು ಐ ಕೊನೆಯ ಎರಡು ಸಂಖ್ಯೆ ನಾಲ್ಕರಿಂದ ಭಾಗ ಆಗ್ತಾರಿಂದ four fifty six is also divisible by four. ಈಗ ಇನ್ನೊಂದು ಎಕ್ಸಾಂಪಲ್ ಏನು ತೊಗೋತೀನಪ್ಪ ಅಂತಂದರೆ ಫೈವ್ ಟೂ ಟು ತೊಗೋತೀನಿ. ಕೊನೆಯ ಎರಡು ಸಂಖ್ಯೆ ಇಪ್ಪತ್ತೆರಡು. ಇಪ್ಪತ್ತೆರಡು ಬೈ ನಾಲ್ಕು ಮಾಡ್ತೀನಿ, ನೋ, ಇದು ಡಿವಿಸಿಬಲ್ ಆಗಲ್ಲ. ಸೊ ಆದ್ದರಿಂದ ಐದುನೂರ ಇಪ್ಪತ್ತೆರಡು ಫೈವ್ ಟ್ವೆಂಟಿ ಟು ಇದು ನಾಲ್ಕರಿಂದ ಡಿವೈಡ್ ಆಗೋದಿಲ್ಲ. ಅಂದರೆ ಕೊನೆ ಎರಡು ಸಂಖ್ಯೆ ಡಿವೈಡ್ ಆಗ್ತಿದ್ರೆ ಆಗುತ್ತೆ, ಇದು ಆಗ್ತಾ ಇಲ್ಲ, ಆದ್ದರಿಂದ ಇದು ನಾಲ್ಕರಿಂದ ಡಿವೈಡ್ ಆಗೋದಿಲ್ಲ. ವೆರಿ ಈಸಿನೋ? I hope you understood. Let's move ahead. Next ನೋಡಿ ಸ್ನೇಹಿತರೆ, ಇದು ತುಂಬ ಈಸಿ. ಡಿವಿಸಿಬಿಲಿಟಿ ಬೈ ಫೈವ್, ಐದರ ವಿಭಜನೆ ತುಂಬ ಈಸಿ ಇದೆ. ಒಂದು ಸಂಖ್ಯೆಯ ಕೊನೆಯ ಅಂಕೆ, ಆ ಸಂಖ್ಯೆಯ ಕೊನೆಯ ಅಂಕೆ ಝೀರೋ ಅಥವಾ ಫೈವ್ ಆಗಿದ್ದರೆ ಆ ಸಂಖ್ಯೆನ ಐದರಿಂದ ಭಾಗಿಸ್ಬೋದು. ತುಂಬ ಈಸಿ. ಎಕ್ಸಾಂಪಲ್ಸ್ ನೋಡಿ, ಫಿಫ್ಟಿ ಕೊನೆಯ ಸಂಖ್ಯೆ ಝೀರೋ ಇದೆ, ಸೊ ಭಾಗ ಆಗುತ್ತೆ. ಫೈವ್ ತ್ರೀ ಫೈವ್ ಕೊನೆಯ ಸಂಖ್ಯೆ ಫೈವ್ ಇದೆ, ಡಿವೈಡ್ ಆಗುತ್ತೆ. One two three four five six nine two one ಭಾಗ ಆಗುತ್ತಾ? ನೋ, ಯಾಕಂದರೆ ಒನ್ ಇದೆ, ಝೀರೋ ಮತ್ತು ಫೈವ್ ಅಷ್ಟೇ ಇರಬೇಕು, ಇದು ಭಾಗ ಆಗಲ್ಲ. ಈಗ ನಾನು nine two five four five ಭಾಗ ಆಗುತ್ತೆ, ಯಾಕಂದರೆ ಕೊನೆಯ ಸಂಖ್ಯೆ ಫೈವ್ ಇದೆ. ವೆರಿ ಈಸಿನೋ? ಸೊ ಮುಂದೆ ನೋಡೋಣ. ಡಿವಿಸಿಬಿಲಿಟಿ ಬೈ ಸಿಕ್ಸ್ ಸ್ನೇಹಿತರೆ ನೋಡಿ, ಒಂದು ಸಂಖ್ಯೆಯನ್ನು ಎರಡು ಮತ್ತು ಮೂ ಎರಡು ಮತ್ತು ಮೂರರ ಮೂರು ಎರಡರಿಂದಲೂ ಭಾಗಿಸಿದರೆ ಅದನ್ನು ನಾವು ಆರರಿಂದ ಭಾಗಿಸ್ಬೋದು ಅಂತ ಹೇಳಿದ್ದಾರೆ. ಅಂದರೆ ಇದನ್ನ ಎಕ್ಸಾಂಪಲ್ ಮೂಲಕ ಹೇಳ್ತಾ ನೋಡಿ. ಒಂದು ಎಕ್ಸಾಂಪಲ್ ತೊಗೊಳ್ಳಿ, ಎಷ್ಟಪ್ಪ ಅಂತಂದರೆ ಎಕ್ಸಾಂಪಲ್ಲು ಆರುನೂರ ಮೂವತ್ತು ಅಂತ ಇದೆ.
ಈ ಒಂದು ಸಂಖ್ಯೆ ಕೊಟ್ಟಂಥ ಸಂಖ್ಯೆ ಎರಡರಿಂದ ಭಾಗವಾಗಬೇಕು, ಮೂರರಿಂದನೂ ಭಾ ಅಂದಾಗ ಮಾತ್ರ ಅದು ಆರರಿಂದ ಭಾಗ ಆಗುತ್ತೆ. ನಿಮಗೆ ನಾ ಹೇಳಿದ್ದೇನೆ, ಎರಡರಿಂದ ಭಾಗ ಆಗಬೇಕಂದ್ರೆ ಏನು ರೂಲ್ಸು? ಕೊಟ್ಟಂಥ ಸಂಖ್ಯೆ ಸಮಸಂಖ್ಯೆ ಆಗಿರಬೇಕು. ಸೊ ಆರುನೂರ ಮೂವತ್ತು ಸಮಸಂಖ್ಯೆನ ಹೌದು. ಸೊ ಇದು ಎರಡರಿಂದ ಭಾಗ ಆಗುತ್ತೆ. ಇವಾಗ ಮೂರರಿಂದ ಭಾಗ ಆಗುತ್ತೆ ಚೆಕ್ ಮಾಡೋಣ. ಮೂರರಿಂದ ಭಾಗ ಬೇಕಾದ್ರೆ ನಾನು ನಿಮಗೆ ಈ ಹಿಂದೆ ಹೇಳ್ಕೊಟ್ಟಿದ್ದೀನಿ ಇದೇ ವಿಡಿಯೋದಲ್ಲಿ, ಕೊಟ್ಟಂಥ ಸಂಖ್ಯೆಯ ಅಂಕಿಗಳ ಮೊತ್ತ ಮೂರರಿಂದ ಭಾಗವಾದರೆ ಕೊಟ್ಟಂಥ ಸಂಖ್ಯೆಯು ಮೂರರಿಂದ ಭಾಗವಾಗುತ್ತದೆ. ಸೊ ಕೊಟ್ಟಂಥ ಸಂಖ್ಯೆ ಎಷ್ಟಪ್ಪ? ಆರುನೂರ ಮೂವತ್ತು. ಅಂಕಿಗಳ ಮೊತ್ತ ಕಂಡುಹಿಡಿಯೋಣ. ಆರು ಪ್ಲಸ್ ಮೂರು ಪ್ಲಸ್ ಸೊನ್ನೆ ಎಷ್ಟು ಬಂತು? ಒಂಬತ್ತು ಬಂತು. ಒಂಬತ್ತು ಡಿವೈಡೆಡ್ ಬೈ ಮೂರು, ತ್ರೀ ಒನ್ ಝ ತ್ರೀ ತ್ರೀ ಝ ಮೂರು ಬಂತು. ಅಂಕಿಗಳ ಮೊತ್ತ ಮೂರರಿಂದ ಭಾಗವಾಗಿರೋದ್ರಿಂದ ಕೊಟ್ಟಂಥ ಸಂಖ್ಯೆ ಆರುನೂರ ಮೂವತ್ತು ಕೂಡ ಮೂರರಿಂದ ಭಾಗ ಆಗುತ್ತೆ. ಸೊ ಇಲ್ಲಿ ಕೊಟ್ಟಂಥ ಸಂಖ್ಯೆ ಎರಡರಿಂದನೂ ಭಾಗವಾಯಿತು, ಮೂರರಿಂದನೂ ಭಾಗವಾಯಿತು. ಸರಿ, ಮೂರರಿಂದನೂ ಭಾಗವಾಯಿತು. ಆದ್ದರಿಂದ six three zero is also divisible by six. I hope you understand. ತುಂಬ ಈಸಿ. ಈಗ ಒಂದು ಬೇರೆ ಆಗದೇ ಇರೋ ಎಕ್ಸಾಂಪಲ್ ತೊಗೋಣ. ತರ್ಟಿ ತ್ರೀ ಅಂತ ತೊಗೋತೀನಿ ಸ್ನೇಹಿತರೆ, ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ. ಇದು ಎರಡರಿಂದ ಭಾಗ ಆಗುತ್ತಾ? ನೋ, ಯಾಕಂದರೆ ಇದು ಬೆಸ ಸಂಖ್ಯೆ. ಮೂರರಿಂದ ಆಗುತ್ತೆ ನೋಡಿ. ಮೂವತ್ತ್ಮೂರು ಡಿವೈಡ್ ಬೈ ತ್ರೀ ಮಾಡಿ, three one za three one za three one za, so ಹನ್ನೊಂದು ಬಂತು ನಿಮಗೆ. ಮೂರರಿಂದ ಭಾಗ ಆಯಿತು, ಬಟ್ ಎರಡರಿಂದ ಆಗಲಿಲ್ಲ. ಆದ್ದರಿಂದ ಎರಡರಿಂದ ಎರಡು ಮತ್ತು ಮೂರರಿಂದ ಎರಡರಿಂದ ಆದರೂ ಆದ್ರೆ ಮಾತ್ರ ಕೊಟ್ಟಂಥ ಸಂಖ್ಯೆ ಆರರಿಂದ ಭಾಗ ಆಗುತ್ತೆ. ಇದು ಓನ್ಲಿ ಮೂರರಿಂದ ಆಗ್ತಾ ಇರೋದ್ರಿಂದ ಮೂವತ್ತ್ಮೂರು ಇದು ಆರರಿಂದ ಆಗೋದಿಲ್ಲ, ಡಿವೈಡ್ ಆಗೋದಿಲ್ಲ. ವೆರಿ ಈಸಿನೋ? I hope you understood. ಮುಂದೆ ನೋಡೋಣ ಸ್ನೇಹಿತರೆ, ಡಿವಿಸಿಬಿಲಿಟಿ ಬೈ ಸೆವೆನ್. ನೋಡಿ ಸ್ನೇಹಿತರೆ, ಈ ಸೆವೆನ್ದು ವಿಭಜನೆ ನಿಯಮಗಳು ಒಂದೆರಡು ಮೂರು ಈ ಅಂದರೆ ಒಂದೆರಡು ಇದೆ ಇದು ಇದಾವೆ. ನನಗಿದು ತುಂಬ ಈಸಿ ಅನಿಸುತ್ತೆ. So I will explain this. ಇದು ತುಂಬ ಅಂದರೆ ಒಂದು ಡೆಫಿನೇಷನ್ ನೋಡಿದ್ರೆ ತುಂಬ ಕಷ್ಟ ಅನ್ನಿಸ್ಬಹುದು, ಬಟ್ it's okay. ಒಂದು ಸ್ವಲ್ಪ ನೀವು ಬರೆದು ಪ್ರಾಕ್ಟೀಸ್ ಮಾಡಬೇಕು, ಜಸ್ಟ್ ನೋಡೋಕೆ ಹೋಗಬೇಡಿ. ತುಂಬ ರ್ಯಾಂಡಮ್ ನಂಬರ್ ತೊಗೊಳ್ಳಿ, ಡಿವಿಸಿಬಲ್ ಬೈ ಸೆವೆನ್ ಇರೋ ನಂಬರ್ನ ನೀವು ನೋಡ್ಕೊಂಡು ತೊಗೊಳ್ಳಿ. ಒಂದು ನಾಲ್ಕೈದು ಸತಿ ಪ್ರಾಕ್ಟೀಸ್ ಮಾಡಿದ್ರೆ it's very easy. So ನಾನು ನಿಮಗೆ ಅಂದರೆ ನಿಮ್ಗೆ ಅರ್ಥ ಆಗೋಂಗೆ ಸರಳ ರೀತಿಯಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಇಲ್ಲಿ ನೋಡಿ, ಆ number is divisible by seven if the difference of the sum of the digits in the alternate blocks of three alternate blocks of three digits from the right, ಇದು important, from the right to the left is either zero or divisible by seven ಅಂತ ಇದೆ. ನೋಡಂತ ಡೆಫಿನೇಷನ್ ನೋಡಂತ ಫುಲ್ ಟಫ್ ಅನ್ಸುತ್ತಲ್ಲ, ಫುಲ್ ಟಫ್ ಅನಿಸುತ್ತೆ. ಸೊ I just explain ಆಯಿತಾ, ಎಕ್ಸಾಂಪಲ್ ಮೂಲಕ. ಇಲ್ಲಿ ಕೊಟ್ಟಂಥ ನಂಬರ್ಸು ಅಲ್ಲಿ ಇದನ್ನು ತಗೋದೆ ನನಗೆ. For example one three six nine eight five one. ಇದರಲ್ಲಿ a difference of sum of digits in alternate blocks of three digits from right, alternate blocks of three digits ಅಂದರೆ ಈಗ ಬೇರೆ ಕಲರ್ ಹಾಕ್ತೇನೆ. ಫಸ್ಟು ಇದು ಒಂದು alternate blocks of three eight five one ಒಂದು ಮೂರದ್ದು ಒಂದು ಬ್ಲಾಕು, ಅದ್ರ ಪಕ್ಕದ ಒಂದು ಬ್ಲಾಕು ಬೇರೆ ಕಲರ್ ಹಾಕ್ತೇನೆ ಈಗ ತ್ರೀ ಸಿಕ್ಸ್ ನೈನ್. ಇದ್ರ ಪಕ್ಕದ್ದು ಅದು ಮತ್ತೆ ಅಲ್ಟರ್ನೇಟ್ ಬಂದಿರೋದು ಮತ್ತೆ ಸೇಮ್ ಕಲರು.
ಇದು ಒನ್ ಅಷ್ಟೇ ಇದೆ, ಒಳಗಡೆ ಒನ್ ಅಷ್ಟೇ ಇದೆ, ಬಟ್ ನಾ ಹಿಂದೆ ಝೀರೋ ಝೀರೋ ಹಾಕೊಂಡ್ರೆ ಇದು ಮೂರದ್ದು ಒಂದು ಬ್ಲಾಕ್ ಅಂತ ನಾವು ಮಾಡ್ಕೋಬೋದು. ಸೊ ಇವಾಗ ಡಿಫ್ರೆನ್ಸ್ ಬಿಟ್ವೀನ್ ಅಲ್ಟರ್ನೇಟ್ ಬ್ಲಾಕ್ಸ್, ಈಗ ಇದು ಒಂದೇ ಬ್ಲಾಕ್ ಅಲ್ವಾ, ಅಲ್ಟರ್ನೇಟ್ ಬ್ಲಾಕ್ಸ್ ಇದನ್ನು ಕೂಡಿಸ್ಕೊಳ್ಳಿ. Eight fifty one plus one eight fifty two. Alternate block ಈ ಈ ಎರಡು ಬ್ಲಾಕ್ದು ಎಡಿಷನ್ ಮಾಡ್ಕೋಬೇಕು, ಪಕ್ಕದಕ್ಕೆ ಡಿಫ್ರೆನ್ಸ್ ತೊಗೋಬೇಕು. ಈಗ ತ್ರೀ ಸಾರಿ ಇಲ್ಲಿ ನೋಡಿ. ಸೊ ಈಗ ನಾನು ನಿಮ್ಗೆ ಡಿವಿಸಿಬಿಲಿಟಿ ಆಫ್ ಸೆವೆನ್ ಹೇಳ್ತೀನಲ್ಲ, ಇನ್ನೊಂದು ಸತಿ ಬರಿತೀನಿ. One three six nine eight five one. So ಈಗ ಅಲ್ಟರ್ನೇಟ್ ಬ್ಲಾಕ್ಸ್ ಆಫ್ ತ್ರೀ ಮಾಡೋಣ ಫಸ್ಟು, ಸರಿನಾ? ಒಂದು ಏಯ್ಟ್ ಫೈವ್ ಒಂದು ಆಯಿತಾ, ಅದಾದಮೇಲೆ ಒನ್ನದೊಂದು, ಸರಿನಾ? ಒನ್ನದೊಂದು, ಇದು ಒನ್ ಇದ್ದರೂ ಕೂಡ ನಾ ಇಲ್ಲಿ ಎರಡು ಝೀರೋ ಹಾಕೊಂಡ್ರೆ ಇದೊಂದು ಬ್ಲಾಕ್ ಆಯಿತು. ಮಿಡಲಲ್ಲಿ ಒಂದು ಬ್ಲಾಕ್ ಇದೆ, ಸೊ ಅದು three six nine alternate blocks. First ಏನು ಮಾಡ್ರಪ್ಪ ಅಂತಂದರೆ ಇದನ್ನು ಇದನ್ನು ಸೇರಿಸ್ಬೇಕು. Eight fifty one plus one ಎಷ್ಟಾಯಿತು? ಏಯ್ಟ್ ಫಿಫ್ಟಿ ಟೂ ಆಯಿತು, ಸರಿನಾ? ಇದರಲ್ಲಿ ಈ ಅಲ್ಟರ್ನೇಟ್ ಬ್ಲಾಕ್ಸಲ್ಲಿ ತ್ರೀ ಸಿಕ್ಸ್ಟಿ ನೈನ್ ಇದೆ, ಇದನ್ನು ಮೈನಸ್ ಮಾಡಬೇಕು. ತ್ರೀ ಸಿಕ್ಸ್ ನೈನ್ ಡಿಫ್ರೆನ್ಸ್ ಕಂಡಿಡಿದೆ ಕಂಡಿಡಿ ಅಂದರೆ ಅಲ್ difference of the sum of the digits in alternate blocks ಅಂತ. ಈಗ ಅಲ್ಟರ್ನೇಟ್ ಬ್ಲಾಕ್ಸ್ ಸಮ್ ಮಾಡಿದೆ eight fifty one plus one eight fifty two difference ಇದ್ರ ಪಕ್ಕದ ನೈಬರ್ಸ್ ಇದ್ದು ಡಿಫ್ರೆನ್ಸ್ ಕಂಡುಹಿಡ್ಕೋಬೇಕು. ಇದಕ್ಕೆ ಇನ್ನೊಂದು ಬ್ಲಾಕ್ ಇತ್ತಂದರೆ ಇದನ್ನು ಇದನ್ನು ಸೇರಿಸಿ ಇಲ್ಲಿ ಮೈನಸ್ ಬರ್ತಿತ್ತು ಅದು. ಇಲ್ಲಿ ಎಕ್ಸ್ ವೈ ಝಡ್ ಇನ್ನೊಂದು ನಮ್ಮ ಇದು ನಮ್ಮ ಇದು ಇನ್ನೊಂದು ದೊಡ್ಡ ಸಂಖ್ಯೆ ಇತ್ತಂದರೆ ತ್ರೀ ಸಿಕ್ಸ್ ನೈನ್ ಪ್ಲಸ್ ಆ ಬ್ಲಾಕ್ ಅದು ಸೇರಿಬಿಟ್ಟು ನಾನು ಮೈನಸ್ ಮಾಡ್ಕೋತಿದ್ದೆ. ಸೊ ಈಗ ಮೈನಸ್ ಮಾಡ್ಕೊಳ್ಳಿ. ಹನ್ನೆರಡರಾಗ ಒಂಬತ್ತು ಹೋದರೆ ಮೂರು, ಹದಿನೈದರಾಗ ಏಳು ಹೋದರೆ ಎಂಟು, ಎಂಟರಾಗ ನಾಲ್ಕು ಹೋದರೆ ನಾಲ್ಕು, ಫೋರ್ ಏಯ್ಟಿ ತ್ರೀ. ಈ ಫೋರ್ ಏಯ್ಟಿ ತ್ರೀ ಸೆವೆನ್ಲಿ ಡಿವೈಡ್ ಆಗುತ್ತೆ, ಅದನ್ನು ಚೆಕ್ ಮಾಡಬೇಕು. Four eighty three divided by seven ಅಂತ ತೊಗೊಳ್ಳಿ, ಸರಿನಾ? ಸೊ ಇವಾಗ ಸೆವೆನ್ ಒನ್ ಝ ಏಳು ಐದಲೇ ಮೂವತ್ತೈದು, ಏಳು ಆರಲೇ ನಲ್ವತ್ತೆರಡು, ನಲ್ವತ್ತೆರಡು ಹೋಯ್ತಂದರೆ ಎಷ್ಟು ಉಳೀತು? ಆರು ಉಳೀತು. ಏಳು ಒಂಬತ್ತಲೇ ಅರವತ್ತ್ಮೂರು, ಸರಿನಾ? So sixty nine. So four eighty three ಸೆವೆನ್ಲಿ divide ಆಗ್ತಾ ಇರೋದ್ರಿಂದ ಕೊಟ್ಟಂಥ ಸಂಖ್ಯೆ ಇದೇನು ನಾವು ಬರ್ಕೊಂಡ್ವಲ್ಲ, ಕೊಟ್ಟಂಥ ಸಂಖ್ಯೆ one three six nine eight five ಇದು ಕೂಡ ಏಳರಿಂದ ಡಿವೈಡ್ ಆಗುತ್ತಂತ ನಾವು ಹೇಳ್ಬೋದು ಸ್ನೇಹಿತರೆ. ಸೊ ನೋಡಲಿಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ ನಿಮಗೆ, ಸೊ don't worry, ಅದು ನಿಮಗೆ ಒಂದೆರಡು ಮೂರು ಸಂಖ್ಯೆಯನ್ನು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ನಿಮಗೆ ಫಾರ್ ಎಕ್ಸಾಂಪಲ್ ಈಗ ಇನ್ನೊಂದು ತೊಗೋತೀನಿ, ಇದನ್ನು ಇಲ್ಲೇ ಈ one two three two one two three two, ಸರಿನಾ? ಸೊ ಫಸ್ಟ್ನೇದ್ದು ಇದೊಂದು ಬ್ಲಾಕ್ ಆಯ್ತು, ಆಯಿತಾ? ಎರಡನೇದ್ದು ಅಲ್ಟರ್ನೇಟ್ ಬ್ಲಾಕು ಇದಾಯಿತು, ಸರಿನಾ? ಇವು ಎರಡೇ ಇರೋದ್ರಿಂದ ಈಗ ನಾನು ಡಿಫ್ರೆನ್ಸ್ ಕಂಡುಹಿಡಿತೀನಿ. Two three two minus zero zero one, ಸರಿನಾ? ಈಗ ಎಷ್ಟು ಬಂತು? Two three one. ಈ ಟೂ ತ್ರೀ ಒನ್ ಏಳೇ ಡಿವೈಡ್ ಆಗುತ್ತಾ ನೋಡ್ಕೊಳ್ಳಿ. ಏಳೊಂದಲೇ ಏಳು ಮೂರಲೇ ಇಪ್ಪತ್ತೊಂದು, ಎರಡು ಉಳಿತು, ಏಳು ಮೂರಲೇ ಇಪ್ಪತ್ತೊಂದು. ಸೊ ಈ ಡಿಫ್ರೆನ್ಸು ಏಳರಿಂದ ಭಾಗ ಆಗ್ತಾ ಇರೋದ್ರಿಂದ one two three two also divisible by seven ಅಂತ ನಾವು ಹೇಳ್ಬೋದು. ನಿಮಗೆ ಒಂದು ದೊಡ್ಡ ನಂಬರ್ ತೊಗೊಂಡು ಹೇಳ್ತೇನೆ ರೀ, ಒಂದೇ ನಿಮಿಷ.
ಯಾವ್ದಾದ್ರು ಒಂದು ದೊಡ್ಡ ನಂಬರ್ ತೊಗೊಂಡು ಅದು ಸೆವೆನಿಂದ ಡಿವೈಡ್ ಆಗುತ್ತಾ ಇಲ್ವಾ ಅಂತ ಒಂದು ಚೆಕ್ ಮಾಡೋಣ. ಆಲ್ಟರ್ನೇಟ್ ಬ್ಲಾಕ್ಸ್ ಇವಾಗ ನಾವು ಜಸ್ಟ್ ಮೂರು ಇದ್ದಿದ್ದು ಅಷ್ಟೇ ಮಾಡಿದ್ವಲ್ಲ, ಒಂದು ಸ್ವಲ್ಪ ದೊಡ್ಡದಿರೋದನ್ನು ತೊಗೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ಸ್ನೇಹಿತರೆ. I hope ನಿಮ್ಗೆ ಅವಾಗ ಸ್ವಲ್ಪ ಒಂಚೂರು ಕ್ಲಾರಿಟಿ ಬರ್ಬೋದು, ಸರಿನಾ? ಒಂದೇ ನಿಮಿಷ, just hold on a second. Okay, ನಾನು ಒಂದು ನಂಬರ್ ತೊಗೋತೀನಿ, ಯಾವತ್ತಪ್ಪ ಅಂತಂದರೆ four two three four five seven four seven five seven. So four two three four five seven four seven five seven. ಈಗ ಆಲ್ಟರ್ನೇಟ್ ಬ್ಲಾಕ್ಸ್ ಆಫ್ ತ್ರೀ ಮಾಡೋಣ, ಸರಿನಾ? ಫಸ್ಟು ಫ್ರಮ್ ರೈಟಿಂದ ಬರಬೇಕು, ಸೆವೆನ್ ಫೈವ್ ಸೆವೆನ್, ಸರಿನಾ? ಅದರ ಪಕ್ಕದ್ದು ಬಿಡು, ಇದು ಫೈವ್ ಸೆವೆಂಟಿ ಫೋರ್ ಇದೆ, ಅದನ್ನು ಬೇರೆ ಕಲರಿಂದ ಹಾಕೋಣ. ಅದ್ರ ಪಕ್ಕದ ಯಾವುದು? ಟೂ ತ್ರೀ ಫೋರ್, ಸರಿನಾ? ಈಗ ಈ ಅಲ್ಟರ್ನೇಟ್ ಬ್ಲಾಕ್ನ ಇದನ್ನು ಹಿಂಗೆ ಮಾಡೋಣ, ಇಲ್ಲಿ ಝೀರೋ ಝೀರೋ ಮಾಡ್ಕೊಂಡು ಇದೊಂದು ಮಾಡ್ಕೊಳ್ಳೋಣ, ಸರಿನಾ? ಈಗ ನಾವು ಓದ್ದಂಗೆ ಏನಿದೆಯಪ್ಪ ಅಂದರೆ difference of the sum of the digits in the alternate blocks ಇದೆ. ಅಲ್ಟರ್ನೇಟ್ ಬ್ಲಾಕ್ಸು ಈಗ seven fifty seven plus two thirty four, ಇದ್ರ ಸಮ್ ತೊಗೊಳ್ಳಿ, seven five seven two three four, ಇದ್ರದ್ದು ಇದ್ರದ್ದು ಸಮ್ ನಾವು ಕಂಡುಹಿಡ್ಕೋಬೇಕು, ಸರಿನಾ? ಇದು ಏಳು ನಾಲ್ಕು ಎಷ್ಟು? ಹನ್ನೊಂದು, five three eight eight one nine, ಏಳು ಎರಡು nine, so nine ninety one ಬಂತು. ಇವಾಗ ಇವೆರಡರದ್ದು ಸಮ್ ಕಂಡುಹಿಡ್ಕೊಳ್ಳಿ, five seventy four plus four, ಸರಿನಾ? So eight seven five seventy eight. So sum of the digits in alternate blocks of three digits from the right to left, ಅದ್ರದ್ದು ಡಿಫ್ರೆನ್ಸ್ ಕಂಡುಹಿಡ್ಕೋಬೇಕು. ಈಗ nine ninety one nine ninety one minus five seventy eight ಸ್ನೇಹಿತರೆ. ಸೊ ಲೆವೆನಲ್ಲಿ ಏಯ್ಟ್ ಹೋದರೆ ತ್ರೀ, ನೈನಲ್ಲಿ ಏಯ್ಟ್ ಹೋದರೆ ಒನ್ನು, ನೈನಲ್ಲಿ ಫೈವ್ ಹೋದರೆ four. So four one four one three ಬಂತು ನಿಮಗೆ. ಸೊ ಈ ಕೊಟ್ಟಂಥ ಫೋರ್ ಒನ್ ತ್ರೀ ಸೆವೆನ್ಲೇ ಡಿವೈಡ್ ಆಗುತ್ತಿಲ್ಲ, ನಾವು ಒಂದು ಸತಿ ಚೆಕ್ ಮಾಡಬೇಕು. ಈಗ ನೋಡಿ, ಡಿವೈಡ್ ಮಾಡಿ ಆಯಿತಾ. ಏಳು ಐದಲೇ ಮೂವತ್ತೈದು ಅಂದರೆ ಆರು ಉಳೀತು, ಏಳು ಒಂಬತ್ತಲೇ ಅರವತ್ತ್ಮೂರು, ಸೊ ಫಿಫ್ಟಿ ನೈನ್. ಸೊ ಈ ಫೋರ್ ಒನ್ ತ್ರೀ ಏಳರಿಂದ ಡಿವೈಡ್ ಆಗ್ತಾ ಇರೋದ್ರಿಂದ ಇದು ಕೊಟ್ಟಂಥ four two three four five seven four five seven ಈ ನಂಬರ್ ಏನಿದೆ ಇದು ಕೂಡ ಏಳರಿಂದ ಡಿವೈಡ್ ಆಗುತ್ತೆ. ಸೊ ಇದು ಒಂದು ಚೂರು ನಿಮಗೆ ಕನ್ಫ್ಯೂಸ್ ಅನ್ನಿಸ್ಬೋದು ಸ್ನೇಹಿತರೆ. So but it's very easy, ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಕೋಬೇಕು. ನೋಡೋಕೆ ಕಷ್ಟ ಅನಿಸುತ್ತೆ, ಬಟ್ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ ಅನ್ಕೋತೀನಿ. ಸೊ ಮುಂದೆ ನೋಡೋಣ. ಡಿವಿಸಿಬಿಲಿಟಿ ಬೈ ಏಟ್ ಅಂದರೆ ಎಂಟರ ವಿಭಜನೆಯ ನಿಯಮಗಳು ಅಂತ ಇದೆ ಸ್ನೇಹಿತರೆ. ಒಂದು ಸಂಖ್ಯೆ ಒಂದು ಸಂಖ್ಯೆಯ ಕೊನೆಯ ಮೂರು ಅಂಕಿಗಳನ್ನು ಎಂಟರಿಂದ ಭಾಗಿಸಿದರೆ ಆ ಸಂಖ್ಯೆಯನ್ನು ಎಂಟರಿಂದ ಸಂಪೂರ್ಣವಾಗಿ ಭಾಗಿಸಬಹುದು. ಅಂದರೆ ಕೊಟ್ಟಂಥ ಒಂದು ಸಂಖ್ಯೆಯ ಕೊನೆಯ ಮೂರು ಅಂಕಿಗಳು ಅದು ಎಂಟರಿಂದ ಭಾಗಿಸಿದ್ರೆ ಆ ಸಂಖ್ಯೆ ನಾವು ಸಂಪೂರ್ಣವಾಗಿ, ಎಕ್ಸಾಂಪಲ್ ತೊಗೊಳ್ಳೋಣ, ಎಕ್ಸಾಂಪಲ್ ಮೂಲಕ ಈಸಿಯಾಗಿ ಅರ್ಥ ಆಗುತ್ತೆ.
Two four three four four. ಈ ಸಂಖ್ಯೆಯಲ್ಲಿ ಕೊನೆಯ ಮೂರು ಸಂಖ್ಯೆ ಯಾವುದಿದೆಯಪ್ಪ? ತ್ರೀ ಫೋರ್ಟಿ ಫೋರ್. ನೋಡೋಣ, ಚೆಕ್ ಮಾಡೋಣ. Three four four divided by eight, ಎಂಟೊಂದಲೇ ಎಂಟೆರಡು ಹದಿನಾರು, ಎಂಟು ಮೂರು ಬಂದು ಎಂಟು ನಾಲ್ಕಲೇ ಮೂವತ್ತೆರಡು, ಎರಡು ಉಳಿತು, ಎಂಟೆರಡು ಹದಿನಾರು, ಎಂಟು ಮೂರಲೇ ಇಪ್ಪತ್ತ್ನಾಲ್ಕು, ಸರಿನಾ? ಸೊ ಕೊನೆಯ ಸಂಖ್ಯೆ ಎಂಟರಿಂದ ಭಾಗ ಆಗ್ತಿರೋದ್ರಿಂದ two four three double four is also divisible by eight ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಸೊ ತುಂಬ ಈಸಿ ಅಲ್ವಾ? ಸೊ ಈಗ ಮುಂದೆ ನೋಡೋಣ. ಇನ್ನು ಇನ್ನೊಂದು ಎಕ್ಸಾಂಪಲ್ ತೊಗೋಣ. ಟೂ ಫೋರ್ ಫೋರ್ ಝೀರೋ, ಕೊನೆಯ ಸಂಖ್ಯೆ ಎಷ್ಟಿದೆ? ಫೋರ್ ಫೋರ್ಟಿ ಇದೆ, ಸರಿನಾ? ಇದು ಎಂಟರಿಂದ ಡಿವೈಡ್ ಆಗುತ್ತಾ ಚೆಕ್ ಮಾಡೋಣ. Four forty divided by eight, eight one za eight five za forty four ಉಳಿತು, eight five za fifty five. So four forty ಎಂಟರಿಂದ divide ಆಗ ಆಗ್ತಾ ಇರೋದ್ರಿಂದ two four four zero is also divisible by eight. So very easy ಅನ್ಕೋತೆ. ನಾನು ನಾಲ್ಕರ ಥರನೇ ಇದೆ, ಅಲ್ಲಿ ನಾಲ್ಕರಲ್ಲಿ ಎರಡು ತೊಗೋತಿದ್ವಿ, ಇಲ್ಲಿ ಮೂರು ಅಂಕಿಗಳನ್ನ ತೊಗೋತೇವೆ. So I hope you understood. ಮುಂದೆ ನೋಡೋಣ ಸ್ನೇಹಿತರೆ. ಒಂದು ಸಂಖ್ಯೆಯನ್ನು ಅದರ ಅಂಕೆಗಳ ಮೊತ್ತವು ಒಂಬತ್ತರಿಂದ ಭಾಗಿಸಿದರೆ ಅದನ್ನು ಒಂಬತ್ತರಿಂದ ನಾವು ಭಾಗಿಸ್ಬೋದು. It's looks like similar to ಮೂರರ ಡಿವಿಸಿಬಿಲಿಟಿ ಅನಿಸುತ್ತೆ, ಬಟ್ ಕೊಟ್ಟಂಥ ಅಂಕಿಗಳ ಮೊತ್ತ ಏನಿದೆಯಲ್ಲ ಅದು ಒಂಬತ್ತರಿಂದ ಭಾಗ ಆಗಬೇಕಿಲ್ಲಿ. ಒಂಬತ್ತರಿಂದ ಭಾಗ ಆದರೆ ಅದು ಒಂಬತ್ತರಿಂದ ಭಾಗ ಆಗಂದಂಗೆ. ಎಕ್ಸಾಂಪಲ್ ನೋಡಿ, ಯಾವುದಪ್ಪ ಅಂತಂದರೆ ನೈನ್ ಝೀರೋ ನೈನ್ ಅಂತ ತೊಗೋತೇನೆ ನಾನು. ಇದರ ಅಂಕಿಗಳ ಮೊತ್ತ ಕಂಡುಹಿಡಿಯಬೇಕು. Nine plus zero plus nine ಅಂತ ಮಾಡಿದ್ರೆ ಏಯ್ಟೀನ್ ಬರುತ್ತೆ. ಒಮ್ ಐತೆ ನೈನಿಂದ ಡಿವೈಡ್ ಮಾಡಿ ಒಂಬತ್ತೆರಡಲೆ ಹದಿನೆಂಟು. ಸೊ ಈ ಮೊತ್ತ ಒಂಬತ್ತರಿಂದ ಡಿವೈಡ್ ಆಗ್ತಾ ಇರೋದ್ರಿಂದ nine zero nine is also divisible by nine ಅಂತ ನಾವು ಹೇಳ್ಬೋದು. ಇನ್ನೊಂದು ಎಕ್ಸಾಂಪಲ್ ರ್ಯಾಂಡಮ್ ಆಗಿ ತೊಗೋಣ. ಇನ್ನು nine zero four five three ಅಂತ ತೊಗೋತೀನಿ. ಸೊ ಈಗ ನೋಡಿ, ಸಮ್ ಕಂಡಿಡ್ಕೊಳ್ಳಿ. ಒಂಬತ್ತು ಪ್ಲಸ್ ಸೊನ್ನೆ plus four plus five plus three, ಸರಿನಾ? ಸೊ ಇದ್ರ ಇದ್ರ ಸಮ್ ಕಂಡಿಡ್ಕೊಳ್ಳಿ. ಈಗ ಎಷ್ಟು? ಒಂಬತ್ತು ಪ್ಲಸ್ ನಾಲ್ಕು ಪ್ಲಸ್ ಐದು ಪ್ಲಸ್ ಮೂರು, ಒಂಬತ್ತು ಒಂಬತ್ತು ನಾಲ್ಕು ಎಷ್ಟು? ಹದಿಮೂರು, ಹದಿಮೂರು ಐದು ಹದಿನೆಂಟು, ಹದಿನೆಂಟು ಮೂರು ಇಪ್ಪತ್ತೊಂದು. ಸೊ ಇಪ್ಪತ್ತೊಂದನ್ನ ಒಂಬತ್ತರಿಂದ ಡಿವೈಡ್ ಮಾಡಿ. ಒಂಬತ್ತರಿಂದ ಡಿವೈಡ್ ಆಗುತ್ತಾ? ನೋ. ಒಂಬತ್ತೊಂದು ಒಂಬತ್ತು ಒಂಬತ್ತೆರಡು ಹದಿನೆಂಟು. ಸೊ ಡಿವೈಡ್ ಆಗಲ್ಲ. ಸೊ ಡಿವೈಡ್ ಆಗಲ್ಲ. ಸೊ ಅಂಕಿಗಳ ಮೊತ್ತ ಒಂಬತ್ತರಿಂದ ಡಿವೈಡ್ ಆಗ್ತಾ ಇಲ್ಲ ಕಾರಣದಿಂದ ಇದು ಕೂಡ ಒಂಬತ್ತರಿಂದ ಭಾಗವಾಗುವುದಿಲ್ಲ. ಸೊ ಈಸಿ ಅಲ್ವಾ? ಮೂರು ಥರನೇ ಇದೆ. ಸೊ ಬಟ್ ಅದು ಕೊಟ್ಟಂಥ ಮೊತ್ತ, ಅಂಕಿಗಳ ಮೊತ್ತ ಒಂಬತ್ತರಿಂದ ಡಿವೈಡ್ ಆಗಬೇಕು. So I hope you understood. ಮುಂದೆ ನೋಡೋಣ. ಈಸಿಯೆಸ್ಟು ಡಿವಿಸಿಬಿಲಿಟಿ ಬೈ ಟೆನ್, ಹತ್ತರ ವಿಭಜನೆಯು ಒಂದು ಸಂಖ್ಯೆಯು ಅದರ ಕೊನೆಯ ಅಂಕೆಯಾಗಿ ಕೇವಲ ಝೀರೋ ಅನ್ನು ಹೊಂದಿದರೆ ಅದನ್ನು ಹತ್ತರಿಂದ ಭಾಗಿಸಬಹುದು. ಟೆನ್ ಕೊನೆಯ ಸಂಖ್ಯೆ ಝೀರೋ ಇದೆ, ಭಾಗಿಸ್ಬೋದು. Five zero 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 ಕೊನೆಯ ಸಂಖ್ಯೆ ಸೊನ್ನೆ ಇರೋದ್ರಿಂದ ಭಾಗಿಸ್ಬೋದು. ಯಾವುದೇ ಸಂಖ್ಯೆ ತೊಗೊಳ್ಳಿ, two nine zero, ಕೊನೆಯ ಸಂಖ್ಯೆ ಝೀರೋ ಇದೆ, ಭಾಗಿಸ್ಬೋದು. ಸೊ ನಾ I hope ನಿಮಗಿದು ಅರ್ಥ ಆಯ್ತು ಅನ್ಕೋತೀನಿ. ನಾನು ಟೂ ಟು ಟೆನ್ ನಂಬರ್, ಎರಡರಿಂದ ಟೂ ಟು ಟೆನ್ ಸಂಖ್ಯೆಗಳ Divisibility rule, ವಿಭಜನೆ ನಿಯಮಗಳು ನಿಮ್ಗೆ ಹೇಳಲಿಕ್ಕೆ ಒಂದು ಚಿಕ್ಕ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಸೆವೆನ್ನದು ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಒಂದಿಷ್ಟು ನಂಬರ್ಗಳನ್ನ ತೊಗೊಂಡು ಪ್ರಾಕ್ಟೀಸ್ ಮಾಡಿ, ಒಂದು ಎರಡು ಮೂರು ಸತಿ ಪ್ರಾಕ್ಟೀಸ್ ಮಾಡಿದ್ರೆ anyway you will understand. It's easy. ನೋಡಲಿಕ್ಕೆ ಕಷ್ಟ ಅನಿಸುತ್ತೆ, ಬಟ್ MATHS ಹೆಂಗಪ್ಪ ಅಂತಂದರೆ ಇದು it's like fun. ನಾವು ಅದನ್ನು ಪ್ರಾಕ್ಟೀಸ್ ಮಾಡಿದ್ರೆ you will know that fun. ಆ ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಿದಾಗ ಅದು ಫನ್ ಬರುತ್ತೆ. So I hope you understood. Thank you so much for your patience. Thank you.